ಕಡಿಮೆ ಖರ್ಚಿನಲ್ಲಿ ಚಿಕ್ಕ ಮಕ್ಕಳ ಆರೈಕೆ ತಾಣ ಬಗಲಿ ಆಸ್ಪತ್ರೆ. ಜನಸ್ನೇಹಿ ಸೇವೆ ನೀಡುವ ಬಗಲಿ ಚೈಲ್ಡ್ ಕೇರ್ ಆಸ್ಪತ್ರೆ. ಉಚಿತವಾಗಿ ಚಿಕ್ಕ ಮಕ್ಕಳ ಆರೋಗ್ಯ ತಪಾಸಣೆ ಮಾಡುವ ಆಸ್ಪತ್ರೆ. ದಿನಾಂಕ 9-12-2024ರಂದು ಡಾಕ್ಟರ್ ಶಶಾಂಕ್ ಬಗಲಿ ಅವರ ಬಗಲಿ ಚೈಲ್ಡ್ ಕೇರ್ ಆಸ್ಪತ್ರೆಯಲ್ಲಿ ಹಮ್ಮಿಕೊಂಡಿದ್ದ ಚಿಕ್ಕ ಮಕ್ಕಳ ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಸುಮಾರು 150ಕ್ಕೂ ಅಧಿಕ ಜನ ಉಚಿತವಾಗಿ ತಪಾಸಣೆ ಮಾಡಿಸಿಕೊಂಡು ಈ ಶಿಬಿರವನ್ನು ಅತ್ಯಂತ ಯಶಸ್ವಿ ಮಾಡಿದರು. ಈ ಶಿಬಿರದಲ್ಲಿ ಚಿಕ್ಕ ಮಕ್ಕಳಿಗೆ ಸಂಬಂಧಿಸಿದ ಎಲ್ಲ ತರಹದ ರೋಗಗಳಿಗೆ ಉಚಿತ ತಪಾಸಣೆ ನೀಡುವ ಮೂಲಕ ಡಾಕ್ಟರ್ ಶಶಾಂಕ್ ಬಗಲಿ ಅವರು ಸಾರ್ವಜನಿಕರ ಗಮನ ಸೆಳೆದರು. ನೂರಾರು ಜನ ಸಾರ್ವಜನಿಕರು ತಮ್ಮ ಮಕ್ಕಳನ್ನ ಕರೆದುಕೊಂಡು ಬಂದು ಆರೋಗ್ಯ ತಪಾಸಣೆ ಮಾಡಿಕೊಂಡು ವೈದ್ಯರನ್ನು ಮತ್ತು ಆಸ್ಪತ್ರೆಯ ಸೇವೆಯನ್ನ ಮನಸಾರೆ ಕೊಂಡಾಡಿದರು ಮತ್ತು ಶುಭ ಹಾರೈಕೆಯನ್ನ ನೀಡಿದರು.
ಇಲ್ಲಿ ದವಾಖಾನೆ ಬರಂತ್ರಿ ಚಲೋ ಅನಸ್ತ್ರಿ. ಸರ್ ಬಿ ಚಲೋ ಅದಾರಿ. ಎಲ್ಲಾ ಟ್ರೀಟ್ಮೆಂಟ್ ಅವ್ರ ಓಕೆ ಅಂದಾರಿ, ಮಾಡೋಣ ಅಂದಾರಿ. ಮತ್ರಿ ಪೈಲಾ ನಾವ್ ಎಲ್ಲಾ ತೋರ್ಸಿದ್ರಿ, ಮಿರಜ್ಗ, ಸಾಂಗ್ಲಿಗಿ ಎಲ್ಲಾ ಹೋಗಿ ಬಂದಿವ್ರಿ. ಆಕಿದ ಏನು ಹೊಟ್ಟಿ ಸಮಸ್ಯೆ ಬಗ್ಗೆ ಏನು ಹೇಳಿಲ್ರಿ ಅವ್ರ ರಿಪೋರ್ಟ್. ಇವರೆಲ್ಲ ಡೀಟೇಲ್ಸ್ ದಾಗ ಹೇಳಿದ. ರುಕ್ಮಿಣಿ ಬಾಬಾ ಸಾಹೇಬ್ ಶಿಂಗೇರಿ.
ಇವತ್ತು ನಾವು ಒಳಗಡೆ ಹೊರಗಡೆ ನಿಂತಾಗ ನಮಗೂ ನಾವು ಬೋರ್ಡ್ ನೋಡಿದೆ. ನಮಗೂ ಅನಿಸ್ತು, ನಮಗೂ ಯಾವ್ದು ಸಾದಾ MD ಅವ್ರು ಇದ್ದಾರ ಅಷ್ಟೇ ಹೊತ್ತು ನಾವು. ಯಾಕಂದ್ರೆ ಇದು ಎಲ್ಲ ಕಡೆ ತಿರ್ಸಾಡಿ ಬಂದಿನ ದವಾಖಾನೆ ನೋಡಿದೆ. ಆದ್ರೆ MD ಅವ್ರ ಡಾಕ್ಟರ್ ಹೋಗೋದಂದ್ರೆ ಏನೋ ಒಂದ್ ಸ್ವಲ್ಪ ಅವ್ರು ವಿಚಾರ ಇರ್ತಾರ, ಹುಡುಗರಿಗೆ ನೋಡ್ತಾರ. ಆಮೇಲೆ ಹೋದ್ಮೇಲೆ ನಮಗೂ ಡಾಕ್ಟರ್ ನೋಡಿದ್ಮೇಲೆ ಒಂದ್ ಸಲಹೆ ಕೊಟ್ಟಂಗಾಯ್ತು. ಇಷ್ಟೆಲ್ಲ ದವಾಖಾನೆ ತಿರುಗಾಡಿ ಬಂದಿರಿ ನೀವು, ಆದ್ರೂ ಸ್ವಲ್ಪ ಟೈಮ್ ತಗೋತೈತೆ ಅಂದ್ರು ಅವರು. ನಾವು ಎಲ್ಲ ಕಡೆ ದವಾಖಾನೆ ಸಾಂಗ್ಲಿ, ಮಿರಜ್ ಎಲ್ಲ ತಿರುಗಾಡಿ ಬಂದೇನೆ.
ನಮ್ಮ ಮನೆಯೊಳಗೆ ಒಬ್ರು ಪೊಲೀಸರು ಇದ್ರು. ಅವ್ರ ಮಗನ್ ತೋರ್ಸಿನ ಅಂತ ಹೇಳಿದ್ರು ಅವ್ರು. ಅವ್ರು ಹೇಳಿದ ಮೇಲೆ ನಾವೇನು ವಿಚಾರ ಮಾಡಿದ್ವಿ, ಇಲ್ಲೇ ನೋಡೋಣ ಅಂತ ಹೇಳಿ ಬಂದು ತೋರ್ಸ್ಬೇಕಾಗಿ ನಮ್ಮಲ್ಲಿ ಮೂರು ಹುಡುಗರು ಅಡ್ಮಿಟ್ ಮಾಡಿದ್ವಿ. ಮೂರು ಹುಡುಗರು ಎಲ್ಲ ಹುಷಾರಾಗ್ಯಾರ, ಆರಾಮದಾರು, ಡಾಕ್ಟರ್ ಚಲೋ ಅದಾರು, ಒಳ್ಳೆ ಸರ್ವಿಸ್ ಕೊಡ್ತಾರು. ಮತ್ತ ಏನ ತೋರ್ಸ್ಲಾಕ ಏನ್ ಅಡ್ಡಿ ಇಲ್ಲ.
ಮತ್ತು ನಮ್ಮಲ್ಲಿ ಅಥಣಿಯಲ್ಲಿ ಬಗಲಿ ಹಾಸ್ಪಿಟಲ್ ಅಲ್ಲಿ ಫ್ರೀ ಕ್ಯಾಂಪ್ ಐತ್ರಿ. ಸರ್ಗಳು ಬಹಳ ಚೆನ್ನಾಗಿ ಮಗುವಿನ ಪೂರ್ತಿ ಎಲ್ಲ ರೀತಿಯ ಡಿಟೇಲ್ ಎಲ್ಲ ನೋಡ್ತಾರೆ ಸರ್, ಚೆಕಪ್ ಮಾಡ್ತಾರೆ. ಬಹಳ ಚೆನ್ನಾಗಿ ಆಗಿದ್ರಿ. ನಮ್ಗೆ ಬಹಳ ಈಗ ಎರಡನೇ ಸಲ ನಾವು ಬರೋದು. ಎರಡು ಸಲ ಅಂತೆಲ್ಲ ಹುಡುಗಿ ನಮ್ಮೆಲ್ಲ ಚೆನ್ನಾಗಿ ಅವ್ರು ನೋಡಿ, ಪ್ರತಿಯೊಬ್ರು ಯಾವ ಜಾತಿ ಭಾವ ನೋಡಬಾರ್ದು, ಹಂಗಾಗಿದ್ರೆ ಎಲ್ಲ ಏನೇನು ರೀತಿಯಾಗ್ಲಿ ಪೂರ್ತಿ ಡಿಟೇಲ್ ಚೆಕ್ ಮಾಡ್ತಾರೆ ಸರ್ ಅವರು. ನಮ್ಗರೆ ಬಹಳ ಚೆನ್ನಾಗಿ ಅನ್ಸುತ್ತೆ.